ಒಂದು ಯಾವ್ದಾರ ಒಂದು ಹಿತ್ತ ನೋಡಿ ಹಳಪಟ್ಟ ಪದ್ದಸಿರಿ ವೇದ ಒಂದೇ ಬೋಧ ಒಂದೇ ಶಿವತ್ರಮ್ಮ ನಾದವು ಒಂದೇ ಅಂದನಯ್ಯ ಸರಿಪಶಿ ವಯೋಗಿ ತಂದೆ ನಡೆ ಒಳಗಿರುವನಯ್ಯ ನುಡಿ ಒಳಗಿರುವನಯ ಗುಡಿಯೊಳಗೆ ದೇವರು ಇಲ್ಲದೋ ಕೂಡಲ್ಲ ಸಂಗಮ ದೇವ ಮಖ ಕಾಣಲು ಒಳಗೊಂದು ಕನ್ನಡಿ ಬೇಕು ದೇವರ ಕಾಣಬೇಕಂದ್ರೆ ಊರೊಳಗೊಂದು ಗುಡಿ ಬೇಕು ಗುಡಿ ಇಲ್ಲದಿದ್ದರೂ ಒಂದು ಮಠ ಬೇಕು ಮಠದೊಳಗೆ ಒಳ್ಳೆ ಗುರು ಬೇಕು ಗುರುವಿನ ನುಡಿ ತಕ್ಕ ನಡಿಬೇಕು ನುಡಿ ಒಂದು ಕಡೆ ನಡಿ ಒಂದು ಕಡೆ ಯಾವುದೇ ಇದೇ ಜಲ್ಮನಿಗೆ ಕಡೆಯಿಂದ ನಾವು ಕೂಡಲ್ಲ ಸಂಗಮ ದೇವ ಹಾಂ ಅದಕ್ಕೆ ದೇವರು ಅಂದರೆ ನಿನ್ನೆ ದೇವ ಇದ್ದರೆ ದೇವರು ಇಲ್ಲ ಅದಕ್ಕೆ ಸ್ಟಾಪ್ ಗೌಡ್ ಟೆಂಪಲ್ಸ್ನವರು ಇವರು ಗೋ ಗೌಡ್ ಟೆಂಪಲ್ಸ್ ಇದ್ದಾಗ ಏರ್ ಗೌಡ್ ಟೆಂಪಲ್ಸ್ ಅಂತ ಹೇಳ್ತಾರೆ ದೇವ್ ಎಂಬ ದೇವಸ್ಥಾನ ಗಾಳಿ ಮೇಲೆ ಅಡಾಡ್ತೈತೆ ಗೇರ್ ಮೇಲೆ ಅಡ್ಡಾಡಲ್ಲ ಇದಕ್ಕೆ ಫಸ್ಟು ಸೆಕೆಂಡು ತರ್ಡು ಟಾಪ್ ರಿವರ್ಸ್ ಏರ್ಬೇಕು ಇದಕ್ಕೆ ಹೋಗಿ ಏರಬೇಕು ಏರಿದ್ದರೆ ಬೆಳಗ್ಗೆ ಶಿವ ಏರಿ ಹೋದರೂ ಶವ ಅದಕ್ಕೆ ಮಾತಿನ ಬೆಲೆ ಆಡುವ ತನಕ ಹೂವಿನ ಬೆಲೆ ಬಾಡುವ ತನಕ ನಮ್ಮ ನಿಮ್ಮ ಪ್ರೀತಿ ಇರೋದು ಎಲ್ಲಿ ತನಕ ಹುಷಿರಿರೋ ತನಕ ಇರ್ತೈತಿ ಅದಕ್ಕೆ ಇವತ್ತು ದೇವರು ಎಲ್ಲದನ್ನಂಥದ್ದು ನಿನ್ನ ಆತ್ಮ ಚೈತನ್ಯ ಸ್ವರೂಪನೇ ಪರಮಾತ್ಮ ಅದಕ್ಕೆ ನೀಡಿದವರಿಗೆ ಎಂದೂ ಬಡತನ ಬರುವುದಿಲ್ಲ ಕೂಡಿಟ್ಟವರು ಎಂದೂ ಸಾಕಾರ ಆಗೋದಿಲ್ಲ ನೀಡದೆ ಯಾರು ಕೂಡಿಡುವರು ಒಂದೇ ಸಲ ವೈದ್ಯರಿಗೆ ನೀಡುವರಯ್ಯ ಆಗ ಬಾ ಈಗ ಬಾ ಹೋಗಿ ಬಾ ಏನಿದೆ ಎಷ್ಟಿದವರು ಕಷ್ಟದಲ್ಲಿ ಇದ್ದವರು ಕಂಡು ಕೂಡಲಿ ಯಾರು ಕರಿದು ನೀಡುವರು ಅವರನ್ನು ಕಡೆಯವರಿಗೆ ಕಾಯುವನೇ ಇದ್ದರೂ ಯಾರೂ ನೀಡುವುದಿಲ್ಲ ಅವರನ್ನು ಕಡೆಯವರಿಗೆ ಕಾಡುವೆ ಕೂಡಲು ಸಂಗಮ ದೇವ ಜಗತ್ತಿಗೆ ಮಾಲಕ್ ಏಕ ಹೈ ಚಲಾನೆ ವಾಲಾ ಚಾಲಕ ಅಲಗ್ ಅಲಕ ಹೈ ಸಬ್ ಗಾಡಿ ಜಾನೆ ಬಸ್ಟ್ಯಾಂಡ್ ಏಕ ಹೈ ಕಾ ಹೈ ಬೋಲಿ ಗೊತ್ತ ಗೋ ಬಾರ್ ಕಬರಸ್ತಾನೆ ಅಲ್ಲ ಅಂದ್ರೆ ಎಡ ಸರ್ ಶಿವ ಅಂದ್ರೆ ಎರಡ ಹರಿ ಅಂದ್ರೆ ಎರಡ ಹರ ಅಂದ್ರೆ ಎಡ ಏಸು ಅಂದ್ರೆ ಎಡ ಹುಟ್ಟು ಅಂದ್ರೆ ಎಡ ಸಾವು ಅಂದ್ರೆ ಎಡ ಹಾಂ ಅದಕ್ಕೆ ಜಗತ್ತಿಗೆ ಒಬ್ಬನೇ ಅದನ್ನು ನಡೆಸುವಂಥ ಚಾಲಕರಷ್ಟು ಉಸಿರು ನಿಂತ ಮೇಲೆ ಎಲ್ಲ ಗಾಡಿಗಳು ಸೇರಿಕೊಂಡು ಬಸ್ ಸ್ಟ್ಯಾಂಡ್ ಒಂದೇ ಊರ ಹೊರಗೆ ಆ ರೆಡಿ ಮೂರು ರೆಡಿ ಬಸ್ ಸ್ಟ್ಯಾಂಡ್ಗೆ ಪಾಸಿಬಲ್ ಇಂಪಾಸಿಬಲ್ ಇಂಪಾಸಿಬಲ್ ಅಂತ ಪಾಸಿಬಲ್ ಯಾವುದು ಹೌದು ಅದು ಅಲ್ಲ ಯಾವುದಲ್ಲ ಅದು ಹೌದು ಇಲ್ಲಿ ಮನೆ ಐತಿ ಇಲ್ಲಿ ಅರಮನೆ ಐತಿ ಎಲ್ಲ ಐತಿ ಆದರೆ ಇದು ಇದು ಈ ಮನೆ ಒಳಗೆ ನಮ್ಮನ್ನು ಮಣ್ಣು ಮಾಡಲ್ಲ ಅದಕ್ಕೆ ಊರು ಅದ ಆ ಮನೆ ಅದೇ ಶಾಶ್ವತವಾದ ಮನೆ ಇದು ಎಲ್ಲ ದೇವನ ಮನೆಗೆ ಇದು ಈ ಜಾಗವೆಲ್ಲ ಬಾಡಿಗೆದಾರರು ನಾವು ಅದಕ್ಕೆ ಮತ್ತೆ ಜಗತ್ತಿನೊಳಗೆ ಏನು ತೊಗೊಂಡು ಬಂದಿದ್ದೇವೆ ಏನು ತಗೊಂಡು ಹೋಗಬೇಕಾಗ್ಯ ಕಪ್ಪಂತು ಮಗರ್ ಆಯ್ತು ದಿಲ್ ತೂ ಮಗರ್ ಮೌಲು ತೊಟ್ಟು ಬಟ್ಟೆ ಯಾವ ಥರ ಆದ್ರಲ್ಲಿ ಮನುಷ್ಯ ಎಂಬುದು ಮೇನ್ ಬಟ್ಟೆ ಲೈಟ್ ತನ್ಮೈಯನ್ನು ತುಟ್ಕೊಂಡು ಕರಳಿಗೆ ಬೆಳೆ ಕೊಡ್ತೈತಿ ಆರ ಬಿಸಲನ್ನು ಹಿಡ್ಕೊಂಡು ಕುಂತವ್ರಿಗೆ ಹೇಳ ಕೊಡ್ತೈತಿ ಆ ಥರ ನಿನ್ನ ಮನುಷ್ಯ ತಂದು ಇವರು ಗಾಡ್ ಮ್ಯಾನ್ ಎಲ್ಲ ತಂದು ಗ್ಯಾಡ್ ಮ್ಯಾನ್ ಆ್ಯಂಡ್ ಡಿ ಒಡಿ ಗಾಡ್ ಊಟ ಆದರೆ ಡಾಗ್ ಇದು ಗಾಡ್ ಗಾಡ್ ಇದ್ದಾಗ ಒಂದು ಯಾವ್ದಾರು ಒಂದು ಹಿತ್ತ ನೋಡಿ ಹೇಳಿ ವೇದ ಒಂದೇ ಬೋಧ ಒಂದೇ ಶಿವಬ್ರಹ್ಮಾದವು ಒಂದೇ ಅಂದನಯ್ಯ ಸರಿಪಶಿವ ಯೋಗ್ಯ ತಂದೆ ನಡೆ ಒಳಗಿರುವನಯ್ಯ ನುಡಿ ಒಳಗಿರುವನಯ್ಯ ಗುಡಿಯೊಳಗೆ ದೇವರು ಇಲ್ಲೆಂದ ಕೂಡಲ್ಲ ಸಂಗಮ ದೇವ ಮಖ ಕಾಣಲು ಒಳಗೊಂದು ಕನ್ನಡಿ ಬೇಕು ದೇವರ ಕಾಣಬೇಕಂದ್ರೆ ಊರೊಳಗೊಂದು ಗುಡಿ ಬೇಕು ಗುಡಿ ಇಲ್ಲದಿದ್ದರೊಂದು ಮಠ ಬೇಕು ಮಠದೊಳಗೆ ಒಳ್ಳೆ ಗುರು ಬೇಕು ಗುರುವಿನ ನುಡಿ ತಕ್ಕ ನಡಿಬೇಕು ನುಡಿ ಒಂದು ಕಡೆ ನಡೆಯೊಂದು ಕಡೆ ಯಾವುದೇ ಇದೇ ಜಲ್ಮನಿನ ಕಡೆ ಎಂದೂ ಕೂಡಲ್ಲ ಸಂಗಲ್ಲ ದೇವ ಅದಕ್ಕೆ ದೇವರು ಎಲ್ಲಿದ್ದಾರೆ ಅಂದರೆ ನಿನ್ನೆ ದೇವ ಇದ್ದರೆ ದೇವರಿಲ್ಲ ಅದಕ್ಕೆ ಸ್ಟಾಪ್ ಗೌಡ್ ಟೆಂಪಲ್ಸ್ನವರು ಇವರು ಗೋ ಗೌಡ್ ಟೆಂಪಲ್ಸ್ ಇದ್ದಾಗ ಏರ್ ಗೌಡ್ ಟೆಂಪಲ್ಸ್ ಅಂತ ಹೇಳ್ತಾರೆ ಗೇ ಎಂಬ ದೇವಸ್ಥಾನ ಗಾಳಿ ಮೇಲೆ ಅಡಾಡ್ತಿದ್ದೆ ಗೇರ್ ಮೇಲೆ ಅಡ್ಡಾಡಲ್ಲ ಇದಕ್ಕೆ ಫಸ್ಟು ಸೆಕೆಂಡು ತರ್ಡು ಟಾಪ್ ರಿವರ್ಸ್ ಏರ್ಬೇಕು ಇದು ಕೊಂಡ್ಲಿ ಏರ್ಬೇಕು ಏರಿದ್ರೆ ಬೆಳಗ್ಗೆ ಶಿವ ಏರಿ ಹೋದರೂ ಶಿವ ಅದಕ್ಕೆ ಮಾತಿನ ಬೆಲೆ ಆಡುವ ತನಕ ಹೂವಿನ ಬೆಲೆ ಬಾಡುವ ತನಕ ನಮ್ಮ ನಿಮ್ಮ ಪ್ರೀತಿ ಇರೋದು ಎಲ್ಲಿ ತನಕ ಹುಷಿರು ಇರೋ ತನಕ ಇರ್ತೈತಿ ಅದಕ್ಕೆ ಇವತ್ತು ದೇವರು ಎಲ್ಲದನ್ನು ಅಂಥದ್ದು ನಿನ್ನ ಆತ್ಮ ಚೈತನ್ಯ ಸ್ವರೂಪನೇ ಪರಮಾತ್ಮ ಅದಕ್ಕೆ ನೀಡಿದವರು ಎಂದು ಬಡತನ ಬರುವುದಿಲ್ಲ ಕೂಡಿಟ್ಟವರು ಎಂದು ಸಹಕಾರ ಆಗುವುದಿಲ್ಲ ನೀಡದೆ ಯಾರು ಕೂಡಿಡುವರು ಒಂದೇ ಸಲ ವೈದ್ಯರಿಗೆ ನೀಡುವರಯ್ಯ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನು ಎಷ್ಟದವರು ಕಷ್ಟದಲ್ಲಿ ದೇವರು ಕಂಡು ಕೂಡಲಿ ಯಾರು ಕರಿದು ನೀಡುವರು ಅವರನ್ನು ಕಡೆಯವರಿಗೆ ಕಾಯುವನಾಗ ಇದ್ದರೂ ಯಾರೂ ನೀಡುವುದಿಲ್ಲ ಅವರನ್ನು ಕಡೆಯವರಿಗೆ ಕಾಡುವನು ಕೂಡಲು ಕೂಡಲ್ಲ ಸಂಗಮ ದೇವ ಜಗತ್ತಿಗೆ ಮಾಲಕ್ ಏಕೈ ಚಲಾನೆ ವಾಲಾ ಚಾಲಕ ಅಲಗ್ ಅಲಗ್ ಹೈ ಸಬ್ ಗಾಡಿ ಜಾನೆಕ ಬಸ್ ಸ್ಟ್ಯಾಂಡ್ ಏಕೈ ಕಾ ಹೈ ಗೊಳಗಿ ಬಾರ್ ಕರೆಸ್ತಾನೆ ಅಲ್ಲಾ ಅಂದ್ರೆ ಎರಡ ಚರ್ ಶಿವ ಅಂದ್ರೆ ಎರಡ ಹರಿ ಅಂದ್ರೆ ಎಡ ಹರ ಅಂದ್ರೆ ಎರಡ ಏಸು ಅಂದ್ರೆ ಎಡ ಹುಟ್ಟು ಅಂದ್ರೆ ಎಡ ಸಾವು ಅಂದ್ರೆ ಎಡ ಹಾಂ ಅದಕ್ಕೆ ಜಗತ್ತಿಗೆ ಮಾಲಕ ಒಬ್ಬನೇ ಅದ ನಡೆಸುವಂಥ ಚಾಲಕ ರಷ್ಟ ಅದ ಉಸಿರು ನಿಂತ ಮೇಲೆ ಎಲ್ಲ ಗಾಡಿಗಳು ಸೇರಿಕೊಂಡು ಬಸ್ ಸ್ಟ್ಯಾಂಡ್ ಒಂದೇ ಊರವರೆಗೆ ಆ ರೆಡಿ ಮೂರು ರೆಡಿ ಬಸ್ ಸ್ಟ್ಯಾಂಡ್ಗೆ ಪಾಸಿಬಲ್ ಇಂಪಾಸಿಬಲ್ ಇಂಪಾಸಿಬಲ್ದ ಪಾಸಿಬಲ್ ಯಾವುದು ಹೌದು ಅದು ಅಲ್ಲ ಯಾವುದು ಅಲ್ಲ ಅದು ಹೌದು ಇಲ್ಲಿ ಮನೆ ಐತಿ ಇಲ್ಲಿ ಅರಮನೆ ಐತಿ ಎಲ್ಲ ಐತಿ ಆದರೆ ಇದು ಇದು ಈ ಮನೆ ಒಳಗೆ ನಮ್ಮನ್ನು ಮಣ್ಣು ಮಾಡೋಲ್ಲ ಅದಕ್ಕೆ ಊರು ಹೊರಗೆ ಅದ ಆ ಮನೆ ಅದೇ ಶಾಶ್ವತವಾದ ಮನೆ ಇದು ಎಲ್ಲ ದೇವನ ಇದು ಈ ಜಾಗವೆಲ್ಲ ಬಾಡಿಗೆ ದಾರರು ನಾವು ಮತ್ತೆ ಜಗತ್ತಿನೊಳಗೆ ಏನು ತೊಗೊಂಡು ಬಂದಿದ್ದೇವೆ ಏನು ತಗೊಂಡು ಹೋಗಬೇಕಾಗೈತೆ ಕಪ್ಪಂತೂ ಮಗರ್ ಕೈಸೆ ಬೀರೈನ ಹೈತು ಜಿಲ್ಲು ಮಗರ್ ಮೌಲುಗು ಜಿಲ್ಲಾ ಏನ ತೊಟ್ಟು ಬಟ್ಟೆ ಯಾವ ಥರ ಆದ್ರಲ್ಲಿ ಮನುಷ್ಯ ಎಂಬುದು ಮೇನ್ ಲೈಟ್ ಲೈಟ ತನ್ಮೈಯನ್ನು ತುಟ್ಕೊಂಡು ಕರರಿಗೆ ಬೆಳೆ ಕೊಡ್ತೈತಿ ಮರ ಪಿಕ್ಲನ್ನು ಹಿಡ್ಕೊಂಡು ಕುಂತವ್ರಿಗೆ ಹೇಳ ಕೊಡ್ತೈತಿ ಆ ಥರ ನಿನ್ನ ಮನುಷ್ಯ ತಂದು ಇವರು ಗಾಡ್ ಮ್ಯಾನ್ ಎಲ್ಲ ತಂದು ಇಸ್ ಬ್ಯಾಡ್ ಮ್ಯಾನ್ ಆ್ಯಂಡ್ ಡಿ ಒ ಜಿ ಡಾಗ್ ಜಿ ಒ ಡಿ ಗಾಡ್ ಊಟ ಆದರೆ ಡಾಗ್ ಇಸ್ ಗಾಡ್ ಗಾಡ್ ಇಸ್